ನಮಸ್ತೆ, ನಮ್ಮ DrKrushika ಚಾನಲ್ಗೆ. ಸೊ ಇವತ್ತು ನಾವು ಸರ್, ತಮ್ಮ ಊರು ಎಲ್ಲಿ ಬರುತ್ತೆ ಸರ್ ಇದು ಆ್ಯಕ್ಚುಲಿ?
ನಮಸ್ತೆ ನಮಸ್ತೆ ನಮಸ್ತೆ. ಹಾಂ ಸರ್, ನಾವು ಸೌತ್ ಕೆನರಾ ಡಿಸ್ಟಿಕ್ ಪುತ್ತೂರು ತಾಲೂಕಿಂದು Mukrampady industrial area.
ಓಕೆ, Mukrampady industrial area,
Mukrampady industrial ಏರಿಯಾದಲ್ಲಿ ಆಕರ್ಷನ್ ಇಂಡಸ್ಟ್ರೀಸ್.
Akarshan industries.
ಹೌದು ಸರ್,
ಓಕೆ, ಅಂದರೆ ತುಂಬ ಜನ ಇಲ್ಲಿ ಬಂದು ತೊಗೊಂಡೋಗಿದ್ದಾರೆ, ತುಂಬ ಒಳ್ಳೊಳ್ಳೆ ಪ್ಲಾಂಟರ್ಸ್ ಎಲ್ಲ ತೊಗೊಂಡಿದ್ದಾರೆ. ಸುರೇಶ್ ಬಲ್ನಾಡು, ಕಾರ್ತಿಕ್ ಪಿ ಜಿ ಅವರೆಲ್ಲ ತೊಗೊಂಡೋಗಿದ್ದಾರೆ, ಹೌದಲ್ಲ ಸರ್?
ಖಂಡಿತ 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 ಖಂಡಿತ
ಓಕೆ, ಮೇಯ್ನ್ ಬಂದು ಏನೇನು ಮ್ಯಾನುಫ್ಯಾಕ್ಚರಿಂಗ್ ಆಗುತ್ತೆ ಸರ್ ಇಲ್ಲಿ ನಿಮ್ಮ ಹತ್ರ?
ಸರ್. ನಾವು ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ನಮ್ಮದು ಸಂಸ್ಥೆ ಉತ್ಪತ್ತಿಗೊಂಡಿದ್ದು.
ಓಕೆ
ಈಗ ಇಪ್ಪತ್ತೊಂಬತ್ತರ ಮೂವತ್ತನೇ ವರ್ಷಕ್ಕೆ ನಾವು ಕಾಲಿಡ್ತಾ ಇದ್ದೇವೆ.
ಓಕೆ,
ಈ ಪ್ರತಿಯೊಂದು ಹಂತ ಹಂತದಲ್ಲಿ ಕಾಂಕ್ರೀಟಲ್ಲಿ ಏನೆಲ್ಲ ನಮ್ಮದು ಪ್ರಾಡಕ್ಟ್ ಉತ್ಪನ್ನಗಳು ಮಾಡ್ಬೋದು, ಅದರಲ್ಲಿ ನಾವು ಒಂದು ಪ್ರಯೋಗಗಳನ್ನು ಮಾಡ್ತಾ ಬಂದಿದ್ದೇವೆ.
ಹಾಂ, ಹ್ಞೂ ಹ್ಞೂ ಹ್ಞೂ
ಆ ಪ್ರಯೋಗದಲ್ಲಿ ನಾವು ಯಶಸ್ಸನ್ನು ಕೂಡ ಕಂಡಿದ್ದೇವೆ.
ಓಕೆ, ಅಂದರೆ ಮೇಯ್ನಾಗಿ ನೀವು ಇದನ್ನು ಕೃಷಿಕರಿಗಾಗಿಯೇ ಮಾಡ್ತಾ ಇದ್ದೀರಾ?
ಎಸ್ ಸರ್, ಮುಖ್ಯವಾಗಿ ನಮ್ಮದು ಏನೇ ನಮ್ಮ ಪ್ರಾಡಕ್ಟ್ ಏನಿದೆ ಅದು ಕೃಷಿಕರಿಗೆ ರಿಲೇಟೆಡ್ ಆಗಿರುವಂಥದ್ದು.
ಹ್ಞೂ ಓಕೆ,
ನಾವು ನಮ್ಮ ಈ ಬೇಲಿ ಕಂಬ ಮಾಡ್ತೀವಿ, ಅದೇ ರೀತಿ ನಮ್ಮ ಈ ಡ್ರ್ಯಾಗನ್ ಸ್ಟ್ಯಾಂಡ್ ಮಾಡ್ತೀವಿ, ಆ ಡ್ರ್ಯಾಗನ್ ಫ್ರೂಟ್ ಇದು ಸ್ಟ್ಯಾಂಡ್ ಮಾಡ್ತೀವಿ.
ಹಾಂ, ಡ್ರ್ಯಾಗನ್ ಫ್ರೂಟ್ಗೆ. ಓಕೆ ಓಕೆ,
ಅದೇ ರೀತಿ ಇನ್ನು ಹಲವು ಅದರಲ್ಲಿ ಕೂಡ ಇಂಪಾರ್ಟೆಂಟ್ ಆಗಿ ಮುಖ್ಯವಾಗಿ ಏನು ಪೆಪ್ಪರ್ಗೆ ಮಾಡುವಂಥ ನಮ್ಮ ಪೋಲ್ ಪೋಲ್ಸ್, Pepper pole.
ಹ್ಞೂ ಓಕೆ, ಇದೇ ಪೋಲ್ ಅಲ್ಲ?
ಹೌದು sir, ಅದರ ಹದಿನಾಲ್ಕು ಅಡಿ ಲೆಂತ್ ಬರ್ತದೆ.
Okay, pepper pole. ಓಕೆ
ಆ ಥಿಕ್ನೆಸ್ ನಾಲ್ಕು ಇಂಚು ನಾಲ್ಕು ಇಂಚು ಬರ್ತದೆ, ಐದು ಇಂಚು ಐದು ಇಂಚಲ್ಲಿ ಬರ್ತದೆ ಸರ್.
ಓಕೆ,
ಇದು ಸ್ಪೆಷಲ್ ಆಗಿ ನಾವು ಕೃಷಿಕರಿಗೆ ಅಂತ ಹೇಳಿ ಒಂದು ರೀಸನೇಬಲ್ ರೇಟಲ್ಲಿ ನಾವು ಮಾಡಿಕೊಡುವಂಥ ಉತ್ಪನ್ನ
ಹ್ಞೂ ಹ್ಞೂ ಏನು ರೇಟ್ ಆಗ್ಬೋದು ಸರ್ ಈ ಹದಿನಾಲ್ಕು ಇಂಚಿಂದ ಇದಕ್ಕೆ?
ಸರ್. ಈಗ ನಾಲ್ಕು ಇಂಚು ನಾಲ್ಕು ಇಂಚಿದೆ, ಐದು ಇಂಚು ಐದು ಇಂಚಿದೆ.
ಓಕೆ,
ಆ ರೇಟ್ ತುಂಬ ರೀಸನೇಬಲ್ ಮಾಡಿಕೊಡ್ತಾ ಇದ್ದೇವೆ ಸರ್.
ಹ್ಞೂ ಹ್ಞೂ
ಇನ್ನೊಂದು ಅಂತ ಹೇಳಿದ್ರೆ ಬೆನಿಫಿಟ್ ನಿಮ್ಗೆ ಗೊತ್ತಿರ್ಬೋದು.
ಹ್ಞೂ ಹ್ಞೂ
ಈಗ ನಮ್ಮ ಇಲ್ಲಿ ಎಲ್ಲ ಈ ಕಂಗಿನ ಗಿಡ ಇದೆಲ್ಲ ನಡ್ತಾರೆ.
ಹೌದು ಹೌದು ಹೌದು,
ಆ ನಟ್ಟದ್ದು ಅಷ್ಟು ಎತ್ತರಕ್ಕೆ ಬೆಳೆದಂಥ ಏನು ಪೆಪ್ಪರ್ ಬಳ್ಳಿ ಇದೆ, ಕೆಲವೊಮ್ಮೆ ಈ ಕಂಗು ಸಾಯುವಾಗ ತುಂಬ ಬೇಸರ ಆಗ್ತದೆ.
ಹ್ಞೂ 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 ಹೌದು ಹೌದು, ಕರೆಕ್ಟ್,
ಈ ನಟ್ಟದ್ದು ಏನು ನಾವು ನಮ್ಮ ಮಕ್ಕಳಾಗಿ ನಾವು ಪೋಷಣೆ ಮಾಡಿ ನಟ್ಟಿದ್ದೇವೆ ಪೆಪ್ಪರ್ ಬಳ್ಳಿ, ಅದು ಕೂಡ ಒಟ್ಟಿಗೆ ಸಾಯುವಂಥ ಒಂದು ಪರಿಸ್ಥಿತಿ.
ಹೌದು ಹೌದು,
ಅಂತಲ್ಲಿಗೆ ನೀವು ಇದನ್ನು ಹೋಗ್ಕೊಂಡೋಗಿ ನೀವು ಮೊದಲೇ ಇಟ್ಟು ಬಿಟ್ಟರೆ, ನಟ್ಟು ನಮ್ಮ ಕಂಬ ಹಾಕಿಬಿಟ್ರೆ ಏನಿದೆ ಇದೆ ಬಳ್ಳಿ ಅದನ್ನು ಅದಕ್ಕೆ ನೀವು ಡೈವರ್ಟ್ ಮಾಡ್ಬೋದು.
ಹ್ಞೂ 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 ಹಬ್ಬಿಸ್ಕೋಬೋದು, ಹೌದು,
ಅಥವಾ ನಿಮಗೆ ಖಾಲಿ ಜಾಗ ಇದ್ದರೂ ಕೂಡ ಅಲ್ಲಿ ಕೂಡ ನಮ್ಮದು ಈ ಒಂದು ಪೆಪ್ಪರ್ ಪೋಲಲ್ಲಿ ಕಾಂಕ್ರೀಟ್ ಪೆಪ್ಪರ್ ಪೋಲನ್ನು ಇಟ್ಟು ಅದರಲ್ಲಿ ನೀವು ಬಳ್ಳಿಯನ್ನು ಬಿಡ್ಬೋದು.
ಹ್ಞೂ ಹ್ಞೂ ಪೆಪ್ಪರ್ ಪೋಲು. ಓಕೆ ಓಕೆ,
ಖಂಡಿತವಾಗಿ ಈ ನಿಟ್ಟಲ್ಲಿ ನೋಡುವಾಗ ಒಂದು ಒಳ್ಳೆ ಬೇಡಿಕೆ ಇರುವಂಥ ಒಂದು ಪ್ರಾಡಕ್ಟ್ ಆಗಿ ನಾವಿಲ್ಲಿ ಕೊಡ್ತಾ ಇದ್ದೇವೆ.
ಹ್ಞೂ ಹ್ಞೂ
ಅಷ್ಟು ಒಳ್ಳೆಯ ಕ್ವಾಲಿಟಿ ಕೂಡ ಕೊಡ್ತೇವೆ, ರೀಸನೇಬಲ್ ರೇಟ್ ಕೂಡ ಮಾಡಿಕೊಡ್ತೇವೆ.
ಹ್ಞೂ ಹ್ಞೂ ಓಕೆ,
ನಮಗೆ ಸಾಧಾರಣ ಆಲ್ ಓವರ್ ಕರ್ನಾಟಕದಿಂದ ಮಾತ್ರ ಅಲ್ಲ, ನಮ್ಮ ನೆರೆಯ ಕೇರಳದಿಂದಲೂ ಕೂಡ ಈ ಒಂದು ಪೆಪ್ಪರ್ ಪೋಲಿಗೆ ಒಳ್ಳೆ ಬೇಡಿಕೆಯಲ್ಲಿ ತಗೊಂಡು ಹೋಗ್ತಾ ಇದ್ದಾರೆ.
ಹ್ಞೂ ಹ್ಞೂ ಓಕೆ, ಹ್ಞೂ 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 ಹ್ಞೂ
ಮೈನ್ ಆಗಿ ಜನರು ಅದರ ಗುಣಮಟ್ಟವನ್ನು ನೋಡ್ತಾರೆ, ಕ್ವಾಲಿಟಿಯನ್ನು ನೋಡಿ ನೋಡ್ತಾರೆ
ಕ್ವಾಲಿಟಿ, ಹೌದು ಸರ್. ಬೇರೆ ಇಂಡಸ್ಟ್ರಿಗೂ ನಿಮ್ಮ ಇಂಡಸ್ಟ್ರಿಗೂ ಏನು ವ್ಯತ್ಯಾಸ ಇರುತ್ತೆ? ಏನು ಕ್ವಾಲಿಟಿಲಿ ಹೆಂಗೆ ಇದು ಮಾಡ್ತೀರಾ ಸರ್ ನೀವು ಕಂಬಕ್ಕೆ?
ಸರ್. ನಾವು ಮೈನ್ ಆಗಿ ನಮ್ಮ ಪ್ರಾಡಕ್ಟ್ ಏನಿದೆ ಅದು ಪ್ರೀ ಸ್ಟ್ರೆಸ್ಡ್ ಟೆಕ್ನಾಲಜಿಲಿ ಮಾಡುವಂಥದ್ದು.
Pre stress technology, okay.
Pre stress ಟೆಕ್ನಾಲಜಿ ಸರ್, ಅದೇನಿದ್ರೆ ನಿಮ್ಮದು ಹೈ ಕಾರ್ಬನ್ ಸ್ಟೀಲ್ ಯೂಸ್ ಮಾಡ್ತೀವಿ.
ಹಾಗಂದರೆ ಏನು ಸರ್? ಸ್ಟೀಲ್ ಅಂದರೆ ನೀವು ಕಬ್ಬಣ ಯೂಸ್ ಮಾಡಲ್ಲ?
ಮತ್ತು ಸರ್ ಕಬ್ಬಿನ ಯೂಸ್ ಮಾಡ್ತೇವೆ, ನಮ್ಮ ಮಾಮೂಲಿ ಟಿ ಎಮ್ ಟಿ ರಾಡ್ ಅಲ್ಲ sir, ಅಲ್ಲಲ್ಲ, ನಾವು high carbon steel use ಮಾಡಿ ನಮ್ಮ ಮಿಷಿನ್ ಏನಿದೆ ಎಲ್ಲ ಮೆಷಿನಲ್ಲಿ ಆಗುವಂಥದ್ದು.
ಓಕೆ, T M T rod ಅಲ್ಲ. okay ಓಕೆ, ಹ್ಞೂ ಹ್ಞೂ
ಮತ್ತು ನಮ್ಮ ಪ್ರಾಡಕ್ಟ್ ಪ್ರಾಡಕ್ಟಿಗೆ ಪ್ರತಿಯೊಂದಕ್ಕೂ ಒಂದು ಸ್ಟ್ಯಾಂಡರ್ಡ್ ಆಪರೇಷನ್ ಪ್ರೊಸೀಜರ್ ಅಂತ ಇದೆ, ಸೋಪ್ ಇದೆ.
ಓಕೆ ಓಕೆ.
ಹ್ಞೂ ಹ್ಞೂ
ಎಷ್ಟು ಸಿಮೆಂಟ್ ಹಾಕಬೇಕು, ಎಷ್ಟು ಜಲ್ಲಿ ಹಾಕಬೇಕು, ಯಾವುದು ನಮ್ಮ ಪ್ರಾಡಕ್ಟ್ ಅದು ಆ ಒಂದು ಎಸ್ ಒ ಪ್ರಕಾರನೇ ನಾವು ಪ್ರಾಡಕ್ಟ್ ರೆಡಿ ಮಾಡ್ತೀವಿ.
ಹಾಕುವಂಥದ್ದು. ಓಕೆ.
ಮತ್ತೆ ಇದು ಎಲ್ಲ ಏನಿದ್ರು ಕೂಡ ಈ ನಮ್ಮ ಪ್ರೀ ಸ್ಟ್ರೆಸ್ ಟೆಕ್ನಾಲಜಿಯಲ್ಲಿ ಹೈಕಾರ್ಬನ್ ಸ್ಟೀಲ್ ಯೂಸ್ ಮಾಡಿ, ಜಾಕಲ್ಲಿ ಟೈಟ್ ಮಾಡಿ, ಮೆಷಿನಲ್ಲಿ ಮಾಡುವಂಥ ನಮ್ಮ ಪ್ರಾಡಕ್ಟ್.
ಹ್ಞೂ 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 ಹ್ಞೂ
ಸೊ ಅಷ್ಟು ಸ್ಟ್ರೆಂತ್ ನಾವು ಇದಕ್ಕೆ ಕೊಡ್ತೀವಿ.
ಓಕೆ ಓಕೆ.
ಇನ್ನೊಂದು ಏನಂತ ಹೇಳಿದ್ರೆ, ನಾವು ಪೆಪ್ಪರ್ ಪೋಲ್ ಈಗ ನಾನು ಈಗ ಹೇಳಿದಾಗೆ ಹದಿನಾಲ್ಕು ಅಡಿ ಪೆಪ್ಪರ್ ಪೋಲ್ ಮಾಡ್ತೀವಿ, ಎರಡು ಅಡಿ ಗುಂಡಿ ಒಳಗೆ ಹಾಕ್ತೀವಿ, ಹನ್ನೆರಡು ಅಡಿ ಮೇಲೆಗೆ ಬರ್ತದೆ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಇನ್ ಕೇಸ್ ನಿಮಗೆ ಫ್ಯೂಚರಲ್ಲಿ ಯಾವಾಗಲಾದರೂ ಇನ್ನೂ ಕೂಡ ಎಕ್ಸ್ಟೆನ್ಷನ್ ಮಾಡಬೇಕಿದ್ರೆ ನಾವು ನಮ್ಮ ಈ ಪೆಪ್ಪರ್ ಪೋಲ್ನ ಟಾಪಲ್ಲಿ ಒಂದು ಪಿ ವಿ ಸಿ ಕಪ್ಲಿಂಗ್ ಇಟ್ಟಿರ್ತೀವಿ.
ಹ್ಞೂ ಹ್ಞೂ ಓಕೆ, ಒಳಗಡೆ ಹೋಲ್ ಥರ ಇರುತ್ತೆ.
ಒಳಗಡೆ ಕಪ್ಲರ್ ಇರ್ತದೆ.
ಓಕೆ, ಕಪ್ಲರ್ ಇರುತ್ತೆ,
ಆ ಕಪ್ಲರಿಗೆ ನಿಮಗೆ ಪಿ ವಿ ಸಿ ಪೈಪ್ ಇನ್ನೂ ಕೂಡ ಒಂದು ಮೂರು ಮೂರಡಿ ನಾಲ್ಕು ಅಡಿಗೆ ಇನ್ನೂ ಕೂಡ ಎಕ್ಸ್ಟೆನ್ಷನ್ ತಗೊಳ್ಬೋದು.
ಎತ್ತರಿಸ್ಕೋಬೋದು. ಓಕೆ ಓಕೆ, ನೀವು ಫೈನಲ್ ಮಾಡೋಂಥದ್ದು ಹದಿನಾಲ್ಕು ಅಡಿಗೆ ನೀವು ಮುಗಿಸೋ.
ಸೊ ಇನ್ನೂ ಕೂಡ ಅದಕ್ಕೆ ಮೇಲೆಗೆ ಅದನ್ನು ಎಕ್ಸ್ಟೆನ್ಷನ್ ಮಾಡಿಕೊಳ್ಬೋದು. ಹದಿನಾಲ್ಕು ಅಡಿಗೆ ನಾವೀಗ ಮಾಡ್ತಾ ಇದ್ದೇವೆ ಸರ್. ಈ ಹದಿನಾಲ್ಕು ಅಡಿಯಲ್ಲಿ ಎರಡು ಫೀಟ್ ಗುಂಡಿ ಒಳಗೆ ಹೋದ್ರೆ ಹನ್ನೆರಡು ಅಡಿ ಮೇಲೆ ಏನಿದೆ ಅಲ್ಲಿಗೆ ನೀವು ಏಣಿ ಇಟ್ಟು ಲ್ಯಾಡರ್ ಇಟ್ಟು ಹತ್ತಬಹುದು.
ಓಕೆ. ಹಾಂ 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 ಹೌದು, ಹಾಂ
ನಮ್ಮ ಇದು ಪೋಲ್ ಅಷ್ಟು ಸ್ಟ್ರಾಂಗ್ ಇದೆ, ಅದು ಹತ್ತಬಹುದು ನಿಮಗೆ.
ಹೌದು ಹೌದು ಹಾಂ. ಓಕೆ, ಅಂದರೆ ಮೇಲ್ಗಡೆ ಎಕ್ಸ್ಟೆನ್ಷನ್ನು ಎಕ್ಸ್ಟ್ರಾ ತೊಗೋಬೋದು.
ಎಕ್ಸ್ಟೆನ್ಷನ್ ಬೇಕಿದ್ರೆ ಇನ್ ಕೇಸ್ ನಿಮಗೆ ಫ್ಯೂಚರಲ್ಲಿ ಬೇಕಿದ್ರೆ ಎಕ್ಸ್ಟೆನ್ಷನ್ ಕೂಡ ಮಾಡಿಕೊಳ್ಬೋದು
ಓಕೆ ಸರ್, ಇಲ್ಲಿ ಪೆಪ್ಪರ್ ಬಳ್ಳಿ ಕೂಡ ಹಾಕಿದ್ದೀರಾ ಅನ್ಕೋತೀನಿ.
ಸರ್. ನಾವು ಪೆಪ್ಪರ್ ನಮ್ಮದೇ, ನಾನು ಮೊನ್ನೆ ನಿಮಗೆ ಹೇಳಿದಾಗೆ ನಮ್ಮ ಆನಿವರ್ಸರಿ, ನಮ್ಮ ಆಕರ್ಷಣ ಸಂಸ್ಥೆಯ ಆನಿವರ್ಸರಿ ಇಪ್ಪತ್ತೊಂಬತ್ತನೇ ವರ್ಷದ ಆ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಇವರು ಸುರೇಶ್ ಭಟ್ ಸರ್ ಬಲ್ನಾಡು, ಆ ಸುರೇಶ್ ಬಲ್ನಾಡ್ ಸರ್ ಅವರೇ ನಟ್ಟಿದ್ದು ಇದೊಂದು.
ಹಾಂ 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 ಓಕೆ. ಸುರೇಶ್ ಸುರೇಶ್ ಬಲ್ನಾಡ್ ಸರ್, ಹಾಂ, ಅವರೇ ನೆಟ್ಟಿದ್ದು. ಓಕೆ,
ಅದು ಇನ್ನೊಂದು ಇಲ್ಲಿದೆ ನೋಡಿ, ಇದು ಅಜಿತ್ ಪ್ರಸಾದ್ ರವರು ನಟ್ಟಿದ್ದು.
ಇದನ್ನ ಹಾಂ, ಇದು ಟಾ ಇದು ಟಾಪ್ ಶೂಟ್ ಇದೆಯಲ್ಲ.
ಅವರು ಸ್ವತಃ ಅವರ ಕೈಯಿಂದಲೇ ನಟ್ಟದ್ದು ನಟ್ಟಂಥದ್ದು. Out of shoot sir, ಹೌದು ಸರ್ ಸರ್ ಅವರೇ ನಟ್ಟಿದ್ದು.
ಓಕೆ ಓಕೆ ಸರ್, ಅವರು ಕೂಡ ಎಲ್ಲ ಇಲ್ಲಿಂದನೇ ನಿಮಗೆ ತಗೊಂಡೋಗೋದು.
ಅದರ ಸರ್ ಆ ಸುರೇಶ್ ಭಟ್ ಸರ್ ಇರ್ಬೋದು ಅಥವಾ ಅಜಿತ್ ಪ್ರಸಾದ್ ರೈ ಇರ್ಬೋದು ಅಥವಾ ಕಾರ್ತಿಕ್ ಸರ್ ಇರ್ಬೋದು, ಎಲ್ಲರೂ ನಮ್ಮಿಂದ ತುಂಬಾ ಪರ್ಚೇಸ್ ಮಾಡಿದ್ದಾರೆ.
ಹಾಂ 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 ಓಕೆ. ಹಾಂ ಹಾಂ
ಮಾತ್ರವಲ್ಲ, ಇದರಲ್ಲಿ ಅವರು ಸ್ಯಾಟಿಸ್ಫೈಡ್ ಕೂಡ.
ಓಕೆ. ಹಾಂ ಹ್ಞೂ ಹ್ಞೂ ಹ್ಞೂ
ನಮ್ಮ ಏನು ಪ್ರಾಡಕ್ಟ್ ನಾವು ಕೊಡ್ತಾ ಇದ್ದೇವೆ ಅದರಲ್ಲಿ ಅವರು ಸಂತೃಪ್ತರಾಗಿದ್ದಾರೆ.
ಹೌದು.
ತುಂಬಾ ಫೀಡ್ಬ್ಯಾಕ್ ಇದೆ. ನಮ್ಮ ಏನು ನಮ್ಮ ಕಸ್ಟಮರ್ಸ್, ನಮ್ಮ ಗ್ರಾಹಕರು ಆ ತಕೊಂಡು ಹೋಗಿದಾರ, ಅವ್ರು ಎಲ್ಲರಿಂದ ಕೂಡ ನಮಗೆ ಒಳ್ಳೆ ಒಂದು ಫೀಡ್ಬ್ಯಾಕ್ ಇದೆ, ಒಳ್ಳೆ ಸಂತೃಪ್ತ ಮನೋಭಾವನೆ ಇದೆ.
ಹ್ಞೂ ಹ್ಞೂ ಓಕೆ, ಒಳ್ಳೆ ಕ್ವಾಲ್ ಓಕೆ.
ಇವತ್ತು ಈ ಮೂವತ್ತನೇ ವರ್ಷದಲ್ಲಿ ನಮ್ಮ ಆಕರ್ಷಣ ಸಂಸ್ಥೆ ಒಂದು ಗ್ರಾಹಕ ಕುಟುಂಬವನ್ನೇ ನಾವು ಹೊಂದಿದ್ದೇವೆ ಸರ್.
ಹ್ಞೂ ಹ್ಞೂ ಓಕೆ. ಹ್ಞೂ
ಅಂತ ಅಂತ ಒಂದು ಗ್ರಾಹಕ ಕುಟುಂಬ, ಸ್ಯಾಟಿಸ್ ಸಂತೃಪ್ತ ಗ್ರಾಹಕರ ಕುಟುಂಬವೇ ಇವತ್ತು ನಮ್ಮೊಂದಿಗಿದೆ.
ಹ್ಞೂ ಓಕೆ.
ಅದರಲ್ಲೂ ಸ್ಪೆಷಲ್ ಆಗಿ ಕೃಷಿಕರು, ಏನು ಅವರಿಗೆ ರಿಕ್ವೈರ್ಮೆಂಟ್, ಅವರಿಗೆ ಅಗತ್ಯತೆ ಏನಿದೆ ಅದನ್ನು ಕೂಡ ತುಂಬಾ ರೀಸನೇಬಲ್ ಆಗಿ ಸ್ಪರ್ಧಾತ್ಮಕ ದರದಲ್ಲಿ ನಾವು ಅವರಿಗೆ ಒಳ್ಳೆಯ ಕ್ವಾಲಿಟಿಯ ಒಂದು ಗುಣಮಟ್ಟದ ಉತ್ಪನ್ನಗಳನ್ನು ಕೊಟ್ಟು ಅವರ ಮನಸ್ಸನ್ನು ನಾವು ಸಂತೃಪ್ತ ಪಡಿಸಿದ್ದೇವೆ ಎಂಬ ಸಂತೃಪ್ತ ಭಾವನೆ ಕೂಡ ನಮಗಿದೆ ಸರ್.
ಹ್ಞೂ ಕೃಷಿಕರು ಅಂದರೆ ಹ್ಞೂ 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 ಓಕೆ ಓಕೆ, ಒಂದು ಪೋಲಿಗೆ ಏನು ರೇಟ್ ಆಗ್ಬೋದು ಸರ್?
ಸರ್ ಒಂದು ಎಂಟುನೂರ ತೊಂಬತ್ತು ರೂಪಾಯಿಗೆ ನಾವು ಕೊಡ್ತಾ ಇದ್ದೇವೆ ಸರ್, ಹದಿನಾಲ್ಕು ಫೀಟ್ ಇದೆ.
ಹದಿನಾಲ್ಕು ಇಂಚಿಂದು. ಓಕೆ, ಇನ್ನೊಂದು ಹದ್ ಐ ಅಲ್ಲ ನಾಲ್ಕು ಇಂಚಿಂದು ಎಂಟು ಐದು ಇಂಚಿಂದು ಎಷ್ಟಾಗ್ಬೋದು ಸರ್?
ನಾಲ್ಕು ಇಂಚು ನಾಲ್ಕು ಇಂಚು ಆದರೆ ಐದು ಇಂಚ್ ಆದರೆ ನಿಮಗೊಂದು ಸಾವಿರದ ನೂರ ಇಪ್ಪತ್ತು ರೂಪಾಯಿಗೆ ನಾವು ಕೊಡ್ತೇವೆ ಸರ್.
ಸಾವಿರದ ನೂರ ಇಪ್ಪತ್ತು ರೂಪಾಯಿ.
ಹೌದು,
ಓಕೆ, ಆಲ್ ಓವರ್ ಕರ್ನಾಟಕ ನಿಮ್ಮದು ಎಕ್ಸ್ಪೋರ್ಟ್ ಇದೆಯಾ?
ಕೊಡ್ತೇವೆ ಕೊಡ್ತೇವೆ ಕೊಡ್ತೇವೆ.
ಆಲ್ ಓವರ್ ಕರ್ನಾಟಕ ಕೊಡ್ತೀರಾ? ಅಂದರೆ ನಿಮಗೆ ಕಾಂಟ್ಯಾಕ್ಟ್ ಮಾಡ್ಕೊಂಡು ಹೆಂಗೆ ಬರ್ಬೋದು ಸರ್? ನಿಮ್ಮ ನಂಬರ್ ತಿಳಿಸ್ಬೋದಾ?
ನಮ್ಮ ನಂಬರ್ ಸರ್, ನಮ್ಮದು ಆಕರ್ಷಣ್ ಸಂಸ್ಥೆ ಪುತ್ತೂರಲ್ಲಿ.
Okay,
ನಿಮ್ಗೆ ಎಲ್ಲಿ ಕೇಳಿದ್ರೆ ನಿಮ್ಮ ಇದರಲ್ಲಿ ಸೈಟಲ್ಲಿ ನೋಡಿದ್ರು ಕೂಡ ನಮ್ಮದು ನಂಬರ್ ಇದೆ.
ನಂಬರ್ಸ್. Okay okay
ನಮ್ಮ ನಂಬರ್ ಕೂಡ ನಾವು ಕೆಳಗೆ ಕೊಡ್ತೀವಿ.
ಕಾಂಕ್ರೀಟ್ ಉತ್ಪನ್ನಗಳ ಈ ಒಂದು ಕ್ಷೇತ್ರದಲ್ಲಿ ಒಂದು ಮನೆ ಮಾತಾಗಿರುವಂತಹ ಒಂದು ಸಂಸ್ಥೆ, ತುಂಬಾ ಸಂತೋಷದಿಂದ ಹೇಳ್ತೇವೆ, ತುಂಬಾ ಹೆಮ್ಮೆಯಿಂದ ಹೇಳ್ತಾ ಇದ್ದೇವೆ. ಅದು ಪುತ್ತೂರಿನ ಆಕರ್ಷಣ್ ಇಂಡಸ್ಟ್ರೀಸ್. ಸಾವಿರದ ಒಂಬೈನೂರ ತೊಂಬತ್ತಾರು ಅಕ್ಟೋಬರ್ ಇಪ್ಪತ್ತೊಂದರಂದು ಹುಟ್ಟಿಕೊಂಡಂತ ಈ ಒಂದು ಸಂಸ್ಥೆ ಆ ಈ ಒಂದು ಇಪ್ಪತ್ತೊಂಬತ್ತು ಮೂವತ್ತು ವರ್ಷಗಳ ಈ ಒಂದು ಜೈತ್ರ ಯಾತ್ರೆಯಲ್ಲಿ ಏನು ಕಾಂಕ್ರೀಟ್ ಅಲ್ಲಿ ಏನೆಲ್ಲ ಉತ್ಪನ್ನಗಳನ್ನು ಮಾಡ್ಬೋದು ಅದನ್ನೆಲ್ಲ ಎಲ್ಲವನ್ನು ಕೂಡ ಆ ಪ್ರಯೋಗವನ್ನು ಮಾಡ್ತಾ ಬಂದಿದೆ. ಕೇವಲ ಪ್ರಯೋಗ ಅಲ್ಲ, ಆ ಪ್ರಯೋಗದಲ್ಲಿ ಆ ಯಶಸ್ಸನ್ನು ಕೂಡ ಕಂಡುಕೊಂಡಂತ ಒಂದು ಸಂಸ್ಥೆ ಅಂತ ತುಂಬಾ ಹೆಮ್ಮೆಯಿಂದ ಹೇಳ್ತಾ ಇದ್ದೇವೆ. ಕಳೆದ ಈ ಒಂದು ಮೂವತ್ತು ವರ್ಷದಲ್ಲಿ ನಾವು ಮಾಡಿಕೊಂಡ ನಾವು ಏನು ಉತ್ಪನ್ನ ಮಾಡಿದ್ದೇವೆ ಅದರ ಒಂದು ಸಣ್ಣ ಒಂದು ಪರಿಚಯ ನೀವು ನೋಡ್ತಾ ಇರ್ಬೋದು. ಆ ಕೃಷಿಕರಿಗೆ ನಾನು ಈಗಾಗಲೇ ಹೇಳಿದಾಗೆ ನಮ್ಮ ಮೈನ್ ಪ್ರಾಡಕ್ಟ್, ನಮ್ಮ ಉತ್ಪನ್ನ ಏನಿದೆ ಕೃಷಿಕರಿಗೆ ಸಂಬಂಧಪಟ್ಟ ಉತ್ಪನ್ನಗಳಲ್ಲಿ ಹೆಚ್ಚಿನ ಒತ್ತನ್ನು ನಾವು ಕೊಡ್ತಾ ಇದ್ದೇವೆ.
ಹ್ಞೂ ಹ್ಞೂ
ಆ ಬೇಲಿ ಕಂಬಗಳು, ಹೌದು, ಐದು ಫೀಟಿಂದ ಹದಿನಾಲ್ಕು ಫೀಟ್ ತನಕ, ಐದು, ಐದೂವರೆ, ಆರು, ಏಳು, ಎಂಟು, ಹತ್ತು, ಹನ್ನೆರಡು, ಹದಿನಾಲ್ಕು ಅಡಿ ತನಕ ಬೇಲಿ ಕಂಬಗಳನ್ನು ನಾವು ಮಾಡ್ತಾ ಇದ್ದೇವೆ.
ಬೇಲಿ ಕಂಬಗಳು. ಓಕೆ. ಹಾಂ ಹಾಂ ಬೇಲಿ ಕಂಬಗಳಿದೆ ಸರ್. ಇದರಲ್ಲಿ ನೀವು ಅದೇ ಹೈ ಕಾರ್ಬನ್ ಸ್ಟೀಲ್ನೇ ಯೂಸ್ ಮಾಡ್ತೀರಿ?
ಯಾವುದು ಸರ್ ನಮ್ದು ಏನು ಪ್ರಾಡಕ್ಟ್ ನೀವು ನೋಡ್ತೀರಾ, ತಗೊಳ್ತೀರಾ, ಅದ್ರಲ್ಲಿ ನಾವು ನಮ್ಮ ಟೆಕ್ನಾಲಜಿ ಇದೆ, ಪ್ರೀ ಸ್ಟ್ರೆಸ್ ಟೆಕ್ನಾಲಜಿ.
ಹ್ಞೂ ಹ್ಞೂ ಪ್ಲೀಸ್ ಎಲ್ಲದರಲ್ಲೂ.
ಆ ಪ್ರೀ ಸ್ಟ್ರೆಸ್ ಟೆಕ್ನಾಲಜಿ ಯೂಸ್ ಮಾಡ್ತೇವೆ, high carbon steel use ಮಾಡ್ತೇವೆ.
okay ಓಕೆ
ಏನಿದ್ರು ನಮ್ದು ಮೆಷಿನರಿ ಪ್ರಾಡಕ್ಟ್.
ಎಲ್ಲ ಮೆಷಿನರಿ
ಏನಿದ್ರು ನಾವು ನೆಲದಲ್ಲಿ ಇಟ್ಟು, ಮೌಲ್ಡು ಟಾಪಿಯಲ್ಲಿ ತುಂಬಿಸಿ ಗ್ರೌಂಡಲ್ಲಿ ಪಲ್ಟಿ ಮಾಡಿದ್ದು ಆ ಥರ ಮ್ಯಾನುವಲ್ ಪ್ರಾಡಕ್ಟ್ ನಮ್ದು ಏನೂ ಇಲ್ಲ.
ಆ ಥರ ಇಲ್ಲ, ಏನೂ ಇಲ್ಲ. ಓಕೆ.
ಎಲ್ಲ ಮೆಷಿನರಿ ಪ್ರಾಡಕ್ಟ್ ಮತ್ತು ಒಂದು ಎಸ್ ಒ ಪಿ ಕೂಡ ನಮಗಿದೆ, ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ ಏನಿದೆ ಅದೇ ಪ್ರಕಾರ ನಾವು ನಮ್ಮ ಪ್ರಾಡಕ್ಟನ್ನು ನಾವು ಉತ್ಪನ್ನಗಳನ್ನು ಮಾಡ್ತಾ ಇದ್ದೇವೆ.
ಹ್ಞೂ ಹ್ಞೂ ಓಕೆ ಓಕೆ ಮಾಡುವಂಥದ್ದು ಸರ್. ಈಗ
ಬೇಲಿ ಕಂಬ ನೀವು ನೋಡ್ಬೋದು, ಪ್ರತಿಯೊಂದು ಸೈಜಲ್ಲಿ ಬೇರೆ ಬೇರೆ ಸೈಜಲ್ಲಿ ನಿಮಗೆ ಬೇಲಿ ಕಂಬ.
ಓಕೆ, ಇದೇನು ಸರ್ ಈ ಕಡೆ ಈ ಕಡೆ
ಸರ್ ಇದೊಂದು ಮಾದರಿ ಎರೆಹುಳು ಗೊಬ್ಬರದ ಎರೆ, ಹೌದು, ಎರೆ ಗೊಬ್ಬರದ ತೊಟ್ಟಿಯನ್ನು ಮಾಡ್ತೇವೆ, ಅದರಲ್ಲಿ ಕೊಟ್ಟು ಮಾಡ್ಬೋದು ಸರ್.
ಎರೆಹುಳು ತೊಟ್ಟಿ. ಓಕೆ, ಇದು ಫುಲ್ ಎಲ್ಲ ನಿಮ್ಮದೇ ಮ್ಯಾನುಫ್ಯಾಕ್ಚರಿಂಗ್ ಪ್ರಾಡಕ್ಟ್ ಇದರಲ್ಲಿ.
ಇದೇ ಈ ಪಿಲ್ಲರ್ ಏನಿದೆ, ಇದೆ ಗೋಡೆ ಇದೆ, ಅದೆಲ್ಲ ನಮ್ಮದೇ ಮ್ಯಾನುಫ್ಯಾಕ್ಚರ್, ನಾವೇ ಮಾಡಿಕೊಡುವಂಥದ್ದು ಇಟ್ಟಿದ್ದೀವಿ.
ಹಾಂ ಓಕೆ ಓಕೆ, ನೀವು ಡಿಸ್ಪ್ಲೇಗೆ ಇಲ್ಲಿ ತೋರಿಸ್ತಾ ಇದ್ದೀರಿ. ಓಕೆ, ಮಾಡಿ ಮಾಡಿಕೊಡ್ತೀವಿ.
ಬೇಕಿದ್ರೆ ಈ ಥರ ಕೂಡ ಎರೆಹುಳು ಗೊಬ್ಬರದ ತೊಟ್ಟಿ ಕೂಡ ಮಾಡಿಕೊಡ್ಬೋದು ಸರ್.
ಓಕೆ, ಅನ್
ಇದೊಂದು ನೋಡಿ, ಇವತ್ತು ತುಂಬ ಬೇಡಿಕೆಯಲ್ಲಿ ಇರುವಂತಹ ಒಂದು ಡ್ರ್ಯಾಗನ್ ಫ್ರೂಟ್ ಇದು ಸ್ಟ್ಯಾಂಡ್.
ಹೌದು, ತುಂಬ ಟ್ರೆಂಡಿಂಗಲ್ಲಿರುವಂಥ ಡ್ರ್ಯಾಗನ್ ಫ್ರೂಟ್. ಹೌದು. ಓಕೆ
ಅದಕ್ಕಾಗಿ ನಾವು ಮಾಡಿದಂಥ ಕಂಬ ಸರ್. ಇದೊಂದು ಏಳಡಿ ಕಂಬ ಬರ್ತದೆ, ಪೋಲ್ ಬರ್ತದೆ, ಟಾಪಿಗೆ ಟೂ ಬೈ ಟೂದು ಫ್ರೇಮ್ ಬರ್ತದೆ.
ಓಕೆ ಓಕೆ ಸರ್, ಅಂದರೆ ಎಷ್ಟಾಗ್ಬೋದು ಸರ್ ಇದು ಒಂದು ಒಂದು ಪೋಲಿಗೆ ಪ್ಲಸ್ ಮೇಲ್ಗಡೆ ಇದಕ್ಕೆ
ಅದಕ್ಕೆ ಅದಕ್ಕೆ ಸದರ್ ಒಂದು ಐನೂರ ತೊಂಬತ್ತು ರೂಪಾಯಿ ಕೊಡ್ತೀವಿ ಸರ್.
ಮೇಲೆ ಎರಡು ಸೇರಿ ಎರಡು ಸೇರಿ ಐನೂರ ತೊಂಬತ್ತು
ಹೌದೌದು, ಒಂದು ಪೋಲ್ ಮತ್ತು ಅದು ಫ್ರೇಮ್ಗೆ ಸೆಟ್ಗೆ ಸೇರಿ ಐನೂರ ತೊಂಬತ್ತು ರೂಪಾಯಿ ಕೊಡ್ತೀವಿ.
ಐನೂರ ತೊಂಬತ್ತು. ಹ್ಞೂ ಹ್ಞೂ ಹಾಂ, ಅಲ್ಲಿ ಇದೆಯಲ್ಲ ಅಲ್ಲಿ. ಓಕೆ, ಅದೇ ಥರ.
ಫ್ರೇಮ್ ನೋಡಿ ಅಲ್ಲಿದೆ, ಫ್ರೇಮ್ ಇದೆ, ಅದೇ ಕಂಬ ಆ ಕಡೆ ಇದೆ, ನಿಮಗೆ ಅದನ್ನು ಕವರ್ ಮಾಡಿ ಸರ್.
ಓಕೆ ಓಕೆ ಓಕೆ
ಇನ್ನು
ಹ್ಞೂ ಹ್ಞೂ
ಇದು ಪೆಪ್ಪರ್ ಪೋಲ್ ನಿಮಗೆ ನಾನು ಈಗಾಗಲೇ ಹೇಳಿದ್ದೀನಿ ಸರ್.
ಪೆಪ್ಪರ್ ಪೋಲ್ ಆಲ್ರೆಡಿ ಎಕ್ಸ್ಪ್ಲೈನ್ ಮಾಡಿದ್ದೀರ.
ಇದು ನಿಮಗೆ Compound, readymade compound
Compound. okay ನೋಡಿ, ನಂಬರ್ ಬೇಕಾದ್ರೆ ಇಲ್ಲೇ ಇದೆ ಕಾಂಟ್ಯಾಕ್ಟ್ ನಂಬರು, ಅದೇ ನಂಬರಿಗೆ ಬೇಕಾದ್ರೆ ಕಾಲ್ ಮಾಡು. ಲಾಸ್ಟ್ ನಂಬರ್ ಮಾತ್ರ ಚೇಂಜ್ ಆಗುತ್ತೆ, seven zero seven one seven two last number change ಆಗುತ್ತೆ. ನಾನು ಕೆಳಗಡೆ ಡಿಸ್ಪ್ಲೇ ಕೂಡ ಮಾಡ್ತೀನಿ ನಂಬರ್ನ.
ಸರ್ ಅಂದರೆ ಇದು ರೆಡಿ ಕಾಂಪೌಂಡಾ?
ಸರ್, ಇದು ರೆಡಿಮೇಡ್ ಕಾಂಪೌಂಡ್ ನೋಡಿ.
ಓಕೆ.
ಈ ತರ ನಾವು ಪಿಲ್ಲರ್ ಹಾಕ್ತೀವಿ.
ಹಾಂ ಹಾಂ
ಆ ಪಿಲ್ಲರ್ ಎರಡು ಫೀಟ್ ಗುಂಡಿಯೊಳಗೆ ಹೋಗ್ತದೆ, ಅದಕ್ಕೆ ಕಾಂಕ್ರೀಟ್ ಮಾಡ್ತೀವಿ.
ಓಕೆ. ಹ್ಞೂ ಹ್ಞೂ
ಏಳಡಿ ಉದ್ದದ್ದು ಸ್ಲ್ಯಾಬ್ ಬರ್ತದೆ, ಏಳು ಫೀಟ್ ಉದ್ದ, ಒಂದು ಫೀಟ್ ಎತ್ತರದ ಸ್ಲ್ಯಾಬ್.
ಓಕೆ. ಹಾಂ ಹಾಂ ಹಾಂ
ನಿಮಗೆ ಹೈಟ್ ಎಷ್ಟು ಬೇಕು ನಿಮ್ಮ ರಿಕ್ವೈರ್ಮೆಂಟ್ ಪ್ರಕಾರ, ನಾಲ್ಕು ಫೀಟ, ಐದು ಫೀಟ, ಆರು ಫೀಟ, ಏಳು ಫೀಟ, ಎಷ್ಟು ಹೈಟ್ಗೆ ಬೇಕಿದ್ರು ನಾವು ಈ ಥರ ರೆಡಿಮೇಡ್ ಕಾಂಪೌಂಡ್ ಮಾಡಿಕೊಡ್ತೀವಿ.
ಓಕೆ ಓಕೆ. ಹ್ಞೂ
ಏಳು ಫೀಟ್ ಉದ್ದಕ್ಕೆ ಇನ್ನೊಂದು ಪಿಲ್ಲರ್ ಬರ್ತದೆ, ಅದೇ ಥರ ಉದ್ದಕ್ಕೆ ಪಿಲ್ಲರ್ ಹಾಕ್ತಾ ಹೋಗ್ತೀವಿ.
ಓಕೆ ಓಕೆ.
ಅದಕ್ಕೆ ಆ ಸ್ಲಾಟ್ ಏನಿದೆ ಅದಕ್ಕೆ ನಾವು ಸ್ಲ್ಯಾಬ್ ಹಾಕಿ ಈ ಥರ ಫಿನಿಶಿಂಗ್ ಮಾಡಿ ಕೊಡ್ತೀವಿ ಸರ್.
ಇದಕ್ಕೆಲ್ಲ ಏನು ಪ್ರೈಸ್ ಆಗುತ್ತೆ ಸರ್?
ಇದು ಏರಿಯಾದ ಮೇಲೆ ಡಿಪೆಂಡ್ ಆಗಿರ್ತದೆ.
ಏರಿಯಾ ಮೇಲೆ ಡಿಪೆಂಡ್ ಆಗುತ್ತೆ. ಸ್ಕ್ವೇರ್ ಫೀಟ್ ಲೆಕ್ಕ ಬರಲ್ವಾ ಇದು?
ಲೋಕಲ್ ಇದೆ ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ sir, length into height square feet ಅಲ್ಲಿ ನಾವು ಮಾಡಿಕೊಡ್ತೇವೆ.
Okay. ಹಾಂ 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 ಹಾಂ
ಎಲ್ಲಿ ಬೇಕು ಅಲ್ಲಿ ನಿಮಗೆ ರೀಸನೇಬಲ್ ರೇಟಲ್ಲಿ ಬಂದು ನಮ್ಮದೇ ತಂಡ ಬಂದು, ನಮ್ಮದೇ ವರ್ಕರ್ಸ್, ನಮ್ಮದೇ ಟೀಮ್ ಬಂದು, ಹೌದು ಸರ್, ನಮ್ಮದೇ ಜನ ಬಂದು ನಿಮಗೆ ಫಿಕ್ಸಿಂಗ್ ಮಾಡುವಂತ ಕೊಡುವಂತ ಒಂದು ರೆಡಿಮೇಡ್ ಕಾಂಪೌಂಡು ತುಂಬಾ ಜನರಿಗೆ ತುಂಬಾ ಉಪಕಾರ ಆಗ್ತಾ ಇದೆ.
ಓಕೆ ಓಕೆ. ವರ್ಕರ್ಸ್ ಎಲ್ಲ ನಿಮ್ಮವರೇನೆ? ಹಾಂ ಹಾಂ ಓಕೆ. ಹ್ಞೂ ಹ್ಞೂ ಓಕೆ.
ಇದಕ್ಕೆ ನೀವು ಫೌಂಡೇಶನ್ ತೆಗೆ ಪಾಡಿಗೆ ಪಾಯ ತೆಗಬೇಕಾಗಿಲ್ಲ, ಫೌಂಡೇಶನ್ ಕಟ್ಟಬೇಕಾಗಿಲ್ಲ.
ಪಾಯ ತೆಗಿಬೇಕಂತಿಲ್ಲ. ಹೌದು ಹೌದು
ಕಲ್ಲು ತರುವುದು, ಕೆತ್ತುವುದು, ಕಟ್ಟುವುದು, ಆಮೇಲೆ ಅದನ್ನು ಕ್ಯೂರಿಂಗ್ ಮಾಡು, ಸಾರಣೆ ಮಾಡುದು, ಆಮೇಲೆ ಕ್ಯೂರಿಂಗ್ ಮಾಡುದು, ಕೆಲಸದವರಿಗೆ ಊಟ ಚಹಾ ಕೊಡುವುದು, ಅಥವಾ ನೀವು ಅವರು ಒಟ್ಟಿಗೆ ಒಟ್ಟಿಗೆ ಬೇಕು ಯಾವುದೂ ಇಲ್ಲ.
ಹೌದು. ಏನೂ ಇಲ್ಲ. ಹಾಂ
ನೀವೊಂದು ಜಸ್ಟ್ ಮಾರ್ಕ್ ಮಾಡಿ ಕೊಟ್ಟರೆ ಆಯ್ತು, ಇಲ್ಲಿಂದ ಇಲ್ಲಿವರೆಗೆ ಅಂತ ನೀವು ತೋರಿಸಿಕೊಟ್ರೆ ಆಯ್ತು.
ಓಕೆ. ಹಾಂ
ನಮ್ಮದೇ ಜನ ಬಂದು, ನಮ್ಮದೇ ಟೀಮ್ ಬಂದು ಈ ರೀತಿ ನಾವು ಫಿಕ್ಸ್ ಮಾಡಿ ಕೊಡ್ತೀವಿ
ಓಕೆ. ಅವರು ಓಕೆ ಸರ್. ಈ ಮರಕ್ಕೆ ಎಲ್ಲ ನೋಡಿ, ಇದೆಲ್ಲ ಹೆಂಗೆ ಏನು ಮಾಡಿ ಮರಕ್ಕೆ ಮರಕ್ಕೆ ಟಾಯ್ಲೆಟ್ ರಿಂಗ್.
ಸರ್. ಇದು ring sir, toilet ring use ಮಾಡುವ ಒಂದು ಮರಕ್ಕೆ ಅಥವಾ ಟಾಯ್ಲೆಟ್ ಪಿಟ್ಟಿಗೆ ಯೂಸ್ ಮಾಡುವಂತ Ring
ಓಕೆ. ಹಾಂ ಹಾಂ ರಿಂಗ್ಗಳು. okay.
Sir. ಇದೊಂದು ಟೈನಿ ಹೋಮ್, ತೋಟದ ಮನೆ ಅಂತ ಹೇಳ್ತೀವಿ ಸರ್.
ಏನು ಸರ್ ಇದು? ಟೈನಿ ತೋಟದ ಮನೆ. ಓಕೆ. ಈಗ ಹಾಂ
ಹೌದು, ಟೈನಿ ಹೋಮ್
ಸರ್, ಎಲ್ಲ ಇದು ನಿಮ್ಮ ಮೆಟೀರಿಯಲ್ಲೇ ಮಾಡಿರೋಂಥದ್ದಾ?
ಸರ್. ಏನಿದ್ರು ನಮ್ದೇ ಓನ್ ಪ್ರಾಡಕ್ಟ್ ಸರ್, ನಮ್ದು ನಮ್ದೇ ಮೆಟೀರಿಯಲ್ ನಾವು ಮಾಡುವಂಥದ್ದು tiny home.
ಓಕೆ, ಟೈನಿ ಹೋಮ್ ಅಂತ. okay
For example, ಈಗ ನಿಮಗೆ ಒಂದು ಮನೆ ಇದೆ ಸರ್, ನಿಮ್ದೊಂದು ತೋಟ ಜಾಗ ಎಲ್ಲ ಒಂದು ನಿಮ್ಮ ಮನೆಯಿಂದ ಒಂದು ಐವತ್ತು ಕಿಲೋಮೀಟರ್ ನೂರು ಕಿಲೋಮೀಟರ್ ದೂರದಲ್ಲಿದೆ.
ಓಕೆ. ಹಾಂ
ಅಲ್ಲಿ ಕೆಲಸದವರಿಗೆ ನೀವೊಂದು ಶೆಡ್ ಮಾಡಿರ್ತೀರ.
ಓಕೆ.
ನೀವು ವಾರಕ್ಕೊಂದು ದಿವಸ ಅಥವಾ ತಿಂಗಳಿಗೆ ಒಂದೆರಡು ಸಲ ಹೋಗಿ ಒಂದು ದಿವಸ ಸ್ಟೇ ಆಗಿ ಬರ್ತೀರಾ.
ಹ್ಞೂ
ನಿಮಗೆ ಅಲ್ಲಿ ಹೋದ್ರೆ ಈ ಕೆಲಸದವರ ಶೆಡ್ಡಲ್ಲಿ ಉಳ್ಕೊಳ್ಳಿಕ್ಕೆ ಆಗಲ್ಲ.
ಹೌದು ಹೌದು.
ಆಗ ನಿಮಗೆ ಅಲ್ಲಿಗೆ ಬೇಕಾದಂತ ಒಂದು ತೋಟದ ಮನೆ, ಒಂದು farm house, tiny home.
ಓಕೆ okay Okay.
ಇದು ಕೂಡ ನಮ್ದು ಇದೇ ಕಾನ್ಸೆಪ್ಟ್ ಅಲ್ಲಿ ಏನು ಈಗ ನಾವು ಪ್ರಾಡಕ್ಟ್ ಮಾಡ್ತಾ ಇದ್ದೇವೆ.
ಹಾಂ ಎಲ್ಲ ಪ್ರೀ ಫ್ಯಾಬ್ರಿಕ್.
ಪ್ರೀ ಸ್ಟ್ರೆಸ್ ಟೆಕ್ನಾಲಜಿಯಲ್ಲಿ ಮಾಡುವಂತ ಈ ಒಂದು ಪಿಲ್ಲರ್ಸ್, ಆಮೇಲೆ ಸ್ಲ್ಯಾಬ್ಸ್, ಇದರಲ್ಲಿ ಬಂದು ನಮ್ಮದೇ ಟೀಮ್ ಬಂದು ನಿಮಗೆ ಈ ತರ ಮನೆ ಕೂಡ ನಾವು ಮಾಡಿಕೊಡ್ತೀವಿ ಸರ್.
ಓಕೆ. ಹಾಂ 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 ಓಕೆ. ಒಳಗಡೆ ನೋಡ್ಬೋದಾ?
ಖಂಡಿತ ಬನ್ನಿ ಸರ್.
ಓಕೆ. ಈ ಸರ್ ಇಂಟರ್ಲಾಕ್ ಎಲ್ಲ ಕೂಡ ನಿಮ್ಮದೇನಾ ಇದು?
ಸರ್ ಎಲ್ಲ
ಫುಲ್ ಎಲ್ಲ?
ಸರ್ ನೋಡಿ, ಈ ತರ ಮನೆ ಇರ್ತದೆ.
ಓಕೆ
ಒಂದು ಇದೊಂದು ಸಣ್ಣ ಒಂದು ಸ್ಟುಡಿಯೋ ಟೈಪ್ ಅಲ್ಲಿ ಒಂದು ಸಣ್ಣ ಸೈಜ್ ಅಲ್ಲಿ ಮಾಡಿದೀವಿ, ಒಂದು ಫಿಫ್ಟೀನ್ ಬೈ ಲೆವೆನ್ ಫೀಟ್ ಅಲ್ಲಿ.
ಓಕೆ. ಹ್ಞೂ ಹ್ಞೂ
ನಿಮ್ಗೆ ಯಾವ ಸೈಜ್ ಬೇಕು, ದೊಡ್ಡದು ಬೇಕು, ಇನ್ನು ದೊಡ್ಡದು ಕೂಡ ಮಾಡಬಹುದು ಸರ್.
ಹಾಂ ಓಕೆ.
ಇದರಲ್ಲಿ ಒಂದು ಮಂಚ ಇಟ್ಟುಕೊಳ್ಳಿಕ್ಕೆ ಜಾಗ ಇದೆ, ಒಂದು ಕಿಚನ್ ಪ್ಲಾಟ್ಫಾರ್ಮ್ ಮಾಡಿಕೊಳ್ಬಹುದು, ಒಂದು ಸೋಫಾ ಇಟ್ಟುಕೊಳ್ಬಹುದು, ಒಂದು ಟಾಯ್ಲೆಟ್ ಬಾತ್ರೂಮ್ ಇಲ್ಲಿ ನಾವು ನೋಡಿ ಇದಕ್ಕೆ ಅಟ್ಯಾಚ್ ಮಾಡಿ ಕೊಟ್ಟಿದ್ದೀವಿ.
ಹೌದು. ಕಿಚನ್ಸ್ ಹಾಂ ಸೋಫಾ ಸೆಟ್. ಹೌದು. ಓಕೆ
ಇದು ಒಂದು ಸಣ್ಣ ಸೈಜ್, ಒಂದು ಸ್ಟುಡಿಯೋ ಟೈಪ್ ಅಂತ ನಾನು ಹೇಳಿದೆ.
ಓಕೆ.
ನಿಮ್ಗೆ ಇನ್ನು ಒಂದು ಬಿ ಎಚ್ ಕೆ ಅಥವಾ two B H K, three B H K ಏನು ಯಾವ ರೀತಿ ಬೇಕಿದ್ರು ಇದಕ್ಕಿಂತ ದೊಡ್ಡದು ಕೂಡ ನಿಮ್ಗೆ ಖಂಡಿತವಾಗಿ ಮಾಡಬಹುದು ಸರ್.
ಮಾಡ್ಕೋಬೋದು ಸರ್. ಅಂದರೆ ಈಗ ಸ್ವಲ್ಪ ಹೋಲ್ಗಳೆಲ್ಲ ಕಾಣ್ತಾ ಇದೆಯಲ್ಲ, ಸೊ ಹೋಲ್ಗಳಿಗೆಲ್ಲ
ಇದು ನಾವು ಒಂದು ಡೆಮೋ ಇಟ್ಟ ಕಾರಣ ಯಾವುದು ಫಿನಿಶಿಂಗ್ ಮಾಡಲಿಲ್ಲ, ಜಾಯಿಂಟ್ ಫಿನಿಶಿಂಗ್ ಮಾಡಲಿಲ್ಲ ಸರ್, ಹಾಗೆ ಬಿಟ್ಟಿದ್ದೀವಿ.
ಫಿನಿಶಿಂಗ್. ಓಕೆ ಓಕೆ. ಹ್ಞೂ ಡೆಮೋ ಅಷ್ಟೇ.
ಇದೊಂದು ನಮ್ಮ ಇಲ್ಲಿ ಒಂದು ಡೆಮೋ ಆದ ಕಾರಣ ನಾವು ಕ್ಲೀನ್ ಆಗಿ ನಿಮ್ಗೆ ಈ ತರ ಜಾಯಿಂಟ್ ಫಿನಿಶ್ ಮಾಡಿ ಕೊಡ್ತೀವಿ.
ಹಾಂ ಪ್ಯಾಚ್ ಮಾಡ್ಕೊಡ್ತೀವಿ. ಓಕೆ
ಇದಂದ್ರೆ ಒಂದು ಫೀಟ್ ಎತ್ತರಕ್ಕೆ ಏಳು ಅಡಿ ಉದ್ದಕ್ಕೆ ಬರುವಂತ ಸ್ಲ್ಯಾಬ್ಸ್.
ಓಕೆ.
ಪ್ರತಿಯೊಂದು ಸ್ಲ್ಯಾಬಿನ ಜಾಯಿಂಟ್ ಅನ್ನು ಕೂಡ ನಾವು ಫಿನಿಶಿಂಗ್ ಮಾಡಿ ಕೊಡ್ತೀವಿ.
ಫಿನಿಶ್ ಮಾಡಿ ಕೊಡ್ತೀರಾ?
ಮತ್ತೆ ಕಿಟಕಿ ದಾರೆಲ್ಲ ಯಾವುದು ಎಲ್ಲೆಲ್ಲಿ ಬೇಕು ಆ ಸೈಜಿಗೆ ನಾವು ಬೇಕಾದಾಗೆ ನಾವು ಜೋಡಿಸಿ ಕೊಡ್ತೀವಿ ಅದನ್ನು.
ಓಕೆ ಸರ್, ಇದು ಪರ್ಟಿಕ್ಯುಲರ್ ನಿಮ್ಗೆ ಎಷ್ಟು ಕಾಸ್ಟ್ ಆಗ್ಬೋದು ಸರ್? ಅಂದರೆ ಸ್ಕ್ವೇರ್ ಫೀಟ್ ಲೆಕ್ಕದ ಮೇಲೆ ಹೋಗುತ್ತೆ.
ಸರ್, ಅದು ಸೈಜಿನ ಮೇಲೆ ನಾನೀಗ ಹೇಳಿದಾಗೆ ಸೈಜಿನ ನಿಮಗೆ ಒಂದು ಒಂದೂವರೆ ಲಕ್ಷ ಎರಡು ಲಕ್ಷದಿಂದ ಸ್ಟಾರ್ಟ್ ಆಗ್ತದೆ.
ಹ್ಞೂ ಓಕೆ ಹಾಂ ಹಾಂ
ಆಮೇಲೆ ರೂಫ್ ಕೂಡ ಹಾಗೆ ನಿಮಗೆ ಬೇಕಾದಾಗೆ ಹಂಚಿನ ಮಾಡಬೇಕಾ, ಶೀಟ್ನ ಮಾಡಬೇಕಾ, ಅದರ ಮೇಲೆ ನಿಮಗೆ ಡಿಪೆಂಡ್ ಆಗಿರ್ತದೆ.
ಹ್ಞೂ ಹ್ಞೂ ಸರ್, ಇದ್ರ ಮೇಲೆ ಈಗ ಮೌಲ್ಡ್ ಕೂಡ ಹಾಕ್ಬೋದಾ? ಆರ್ ಸಿ ಸಿ ಹಾಕ್ಬೋದಾ?
ಆರ್ ಸಿ ಸಿ ಮಾಡೋಕ್ಕಾಗಲ್ಲ.
ಆಗಲ್ಲ. ಓಕೆ, ವೆಯ್ಟು ಸ್ವಲ್ಪ ತಡೆಯಲ್ಲ. ಓಕೆ,
ಏನಿದ್ರು ಇದು ಮ್ಯಾಂಗ್ಳೂರು ಹಂಚು ಅಥವಾ ಶೀಟ್ನ ರೂಫ್.
ಶೀಟ್. ಓಕೆ ಹಾಂ ಓಕೆ.
ಹೌದು, ಗೋಡೆಗೆ ನಿಮಗೆ ಇದರ ಸ್ಟ್ರಕ್ಚರ್ಗೆ ಒಂದು ಎರಡು ಲಕ್ಷದ ಒಳಗೆ ಸ್ಟ್ರಕ್ಚರ್ ಆಗ್ತದೆ ಸರ್.
ನೆಕ್ಸ್ಟ್ ಇನ್ನೇನು ಪ್ರಾಡಕ್ಟ್ಸ್ ಸರ್? ಆಗೋಗುತ್ತೆ.
ಹೌದು
ನೆಕ್ಸ್ಟ್ ಇನ್ನೇನಿದೆ ಸರ್ ಪ್ರಾಡಕ್ಟ್ ನಿಮ್ಮದು?
ಸರ್. ನಾಯಿ ಕೂಡ ನೋಡಿದೆ ಅಲ್ಲಿ, ಡಾಗ್ ಹೌಸ್ ಇದೆ ಅಲ್ಲಿ, ಅಲ್ಲಿ ನೋಡ್ಬೋದು.
ಓಕೆ, ಆ ಕಡೆ ಇದೆ. ಹಾಂ, ಓಕೆ ಓಕೆ ಹಾಂ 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 dog house. Okay okay
Dog house ಅದರಲ್ಲಿ ಕೂಡ ಎರಡು ಮೂರು ಟೈಪ್ ಬರ್ತದೆ, ದೊಡ್ಡದು ಸಣ್ಣದು ಆ ಥರ ಬರ್ತದೆ.
ಹಾಂ ಓಕೆ,
ಆಮೇಲೆ ನಿಮಗೆ ವಾಚ್ ಟವರ್ ಅಂತ ಇಲ್ಲಿ ಕೊಟ್ಟಿದ್ದೀನಿ sir, Watch tower.
watch tower. okay ಹಾಂ,
ಆಮೇಲೆ ಒಂದು ಔಟ್ಡೋರ್ ಸೋಫಾಸ್, ಹೊರಗಡೆ ಕೂತ್ಕೊಳ್ಳಿಕ್ಕೆ ಕಾಂಕ್ರೀಟ್ ಸೋಫಾಸ್ ಇದೆ ಸರ್.
ಸೋಫಾ. ಹಾಂ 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 ಸೋಫಾ ಎಲ್ಲ ಕೂಡ ನಿಮ್ಮದೇ ಫುಲ್ ಮೆಟೀರಿಯಲ್
ಅದರಲ್ಲಿ ಕೂಡ ಬೇರೆ ಬೇರೆ ಟೈಪ್ ಸೋಫಾಸ್ ಇದೆ. ಹೌದು, ಏನಿದ್ರು ನಮ್ಮದೇ ಓನ್ ಓನ್ ಪ್ರಾಡಕ್ಟ್, ನಮ್ಮದೇ ಮೆಟೀರಿಯಲ್ ಸರ್.
ಸರ್. ರಿಂಗ್ಗಳು ಅವೆಲ್ಲ ಕೂಡ ನಿಮ್ಮದೇನಾ ಮ್ಯಾನುಫ್ಯಾಕ್ಚರಿಂಗು
ಹೌದು ಸರ್, ಎಲ್ಲ ನಮ್ದು ಏನು ಪ್ರಾಡಕ್ಟ್ ಎಲ್ಲ ನಾವು ರೆಡಿ ಮಾಡಿ ಕೊಡ್ತೀವಿ ನಿಮಗೆ.
ಫುಲ್ ಎಲ್ಲ? ಓಕೆ ಹಾಂ
ಇನ್ನೊಂದು ಸರ್, ಕಾಂಪೌಂಡಿಗೆ ನೋಡಿ ಈ ಥರ ಡಿಸೈನ್ ನೋಡಿ, ಗ್ರಿಲ್ ನೋಡಿ.
ಹಾಂ ಓಕೆ, ಗ್ರಿಲ್ ಡಿಸೈನ್.
ಈಗ ಪ್ಲೇನ್ ಆದರೆ ಫುಲ್ ಬಂದಾಗಿ ಕಾಣೋದಾದ್ರೆ, ಮುಚ್ಚಿದಾಗೆ ಕಾಣೋದಾದ್ರೆ ಈ ಥರ ಓಪನಿಂಗ್ ಬೇಕಿದ್ರೆ ಈ ಥರ ಗ್ರಿಲ್ಸ್ ಕೂಡ ನಿಮ್ಗೆ ಹಾಕ್ಬೋದು.
ಹೌದು ಹೌದು ಹಾಂ ಮಾಡ್ಕೋಬೋದು. ಓಕೆ
ಎಷ್ಟು ಎತ್ತರಕ್ಕೂ ಕಾಂಪೌಂಡ್ ಮಾಡ್ಬೋದು ಸರ್. ನೋಡಿ ಇಲ್ಲಿ
ಓಕೆ
ಕಾಂಪೌಂಡ್ ನಿಮಗೆ ಬೇಕಾದಾಗ ಅಷ್ಟು ಹೈಟಲ್ಲಿ ಮಾಡ್ಬೋದು.
ಹಾಂ ಹಾಂ ಮಾಡಿದ್ದೀರಲ್ಲ. ಓಕೆ, ಇದೆಲ್ಲ ಏನು ಸರ್ ಈ ಕಡೆ ಇದು?
ಅದು ಕೂಡ design pillar sir, design pillars ಮನೆಗೆ, ಸಿಟೌಟಿಗೆ, ಕಾರ್ ಪೋರ್ಚ್ಗೆ ಅಥವಾ ಟೆಂಪಲ್ಸ್ಗಳಿಗೆಲ್ಲ design design pillar Sir.
Designing pillars ಅಷ್ಟೇ. okay ಹಾಂ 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 ಟೆಂಪಲ್ಸ್ಗಳಿಗೆ. ಓಕೆ, ಎಲ್ಲ cement ಇದು design. Okay ಹಾಂ ಹೌದು.
ಈ ಮನೆ ಈ ಥರ ನೋಡಿ, ಹತ್ತು ಹನ್ನೆರಡು ಹೈಟ್ ಹನ್ನೆರಡು ಫೀಟ್ ಹೈಟಿಗೆ ನಾವು ಈ ಥರ ವಾಲ್ ಮಾಡ್ತೀವಿ.
ಓಕೆ, ಎಲ್ಲ ಅಂದರೆ ಫೌಂಡೇಶನೇ ಇಲ್ಲ ಇದಕ್ಕೆ, ಬರೀ ಸಿಮೆಂಟ್ ಪೋಲ್
ಫೌಂಡೇಶನ್ ಹಾಕ್ಲಿಕ್ಕಿಲ್ಲ ಸರ್. ಈ ಪಿಲ್ಲರ್ ನಮ್ಮದು ಎರಡು ಫೀಟ್ ಗುಂಡಿ ಒಳಗೆ ಹೋಗುದು ಅಷ್ಟೇ ಅಷ್ಟೇ.
ಅಷ್ಟೇ. ಪಿಲ್ಲರ್ ಗುಂಡಿಗಳು ಹೋಗೋದು
ಆ ಪಾಯ ತೆಗಿಲಿಕ್ಕೆ ಫೌಂಡೇಶನ್ ಹಾಕ್ಲಿಕ್ಕೆ ಯಾವುದೂ ಇಲ್ಲ.
ಏನು ಬೇಡ. ಓಕೆ, ತುಂಬ ಚೀಪಲ್ಲಿ ಆಗೋಗುತ್ತೆ.
ಹೌದು, ತುಂಬ ಈಸಿಯಾಗಿ ನಿಮಗೆ ಫಾಸ್ಟ್ ಆಗಿ ಆಗ್ತದೆ ಅಂತ.
ಹಾಂ ಓಕೆ, ಅಂದರೆ ಇಲ್ಲ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಗೆ ಅವರೇ ನಿಮ್ಮ ಆಳುಗಳೇ ಬಂದು.
ನಮ್ಮದೇ ಜನ ಬಂದು ನೋಡ್ತೀವಿ, ನೋಡ್ತೀವಿ ನೋಡಿ ನಿಮಗೆ ಮೆಜರ್ಮೆಂಟ್ ಮಾಡಿ ಎಸ್ಟಿಮೇಟ್ ಕೊಡ್ತೀವಿ.
ಓಕೆ,
ಆಮೇಲೆ ನಿಮ್ಮ ಟೈಮಿಗೆ ಬಂದು ಮಾಡಿಕೊಡ್ತೀವಿ ವೆರಿ ಫಾಸ್ಟ್ ಆಗಿ.
ಅಂದರೆ ಮೆಟೀರಿಯಲ್ಸ್. ಓಕೆ
ಏನು ನೀವು ಪಾಯ ತೆಗೆದು ಫೌಂಡೇಶನ್ ಕಟ್ಟಿ ಕಲ್ಲು ತಂದು ಕೆತ್ತಿ ಕಟ್ಟಿ ಸಾರಣ ಮಾಡಿ ಅದಕ್ಕೆ ಆಮೇಲೆ ಅದಕ್ಕೆ ಕ್ಯೂರಿಂಗ್ ಮಾಡಿ ಅದು ಆ ಎಲ್ಲ ಪೀರಿಯಡ್ ನೀವು ಕ್ಯಾಲ್ಕುಲೇಷನ್ ಮಾಡುವಾಗ ಇಮಿಡಿಯೇಟ್ ಆಗಿ ನಿಮಗೆ ಇಂಥ ಒಂದು ಸಣ್ಣ ಮನೆಯಲ್ಲೇ ನಿಮಗೊಂದು ಟೂ ತ್ರೀ ಡೇಸಲ್ಲಿ ನಾವು ಮಾಡಿಕೊಡ್ತೀವಿ.
ಹಾಂ ಹಾಂ ಹ್ಞೂ ಹಾಂ ಓಕೆ, ಟೂ ತ್ರೀ ಡೇಸಲ್ಲಿ ಮನೆ ಆಗೋಗುತ್ತೆ.
ಅಷ್ಟು ಫಾಸ್ಟಲ್ಲಿ.
ಓಕೆ,
ಒಂದು bedroom one B H K two B H K ಇದ್ದರೆ ನಿಮಗೆ ಒನ್ ವೀಕ್ ಅಥವಾ ಟೆನ್ ಡೇಸ್ ಒಳಗೆ ನಾವು ಮಾಡಿಕೊಡ್ತೀವಿ.
ಟೂ ವೀಕ್ಸಲ್ಲಿ. ಅಂದರೆ ಈಗ ಲೈನ್ಗಳ ಮನೆಗಳು ಕೂಡ ಆಗೋಗುತ್ತೆ. ಈಗ ಕೆಲಸಕ್ಕೆ ಕೂಲಿ ಕಾರ್ಮಿಕರು ಲೈನ್ ಮನೆಗಳು.
ತುಂಬ ತುಂಬ ಫಾಸ್ಟಾಗಿ ಮಾಡಿ ಮಾಡಿ ಹೌದು, ಮಾಡಿಕೊಡ್ತೇವೆ ಖಂಡಿತ.
ಓಕೆ, Thank you sir ನಮ್ಮ ಜೊತೆ ಇಷ್ಟು ಗಂಟೆ ಮಾಹಿತಿ ಹಂಚ್ಕೊಂಡಿದ್ದಕ್ಕೆ.
Okay, thank you thank you.
ಇವ್ರ ನಂಬರ್ನ ಕೆಳಗಡೆ ಡಿಸ್ಪ್ಲೇಲಿ ಹಾಕ್ತೀನಿ, ಸೊ ಕಾಂಟ್ಯಾಕ್ಟ್ ಮಾಡಿ ಅವಶ್ಯಕತೆ ಇದ್ದು. Thank you sir.